ನಮಸ್ಕಾರ. ಜನಪದ ಗೀತೆಗಳಲ್ಲಿ ಗರತಿ ಹಾಡುಗಳನ್ನ ತಗೊಂಡಾಗ ಬಹಳ ಬುದ್ಧಿವಾದ ಹೇಳುವಂತಹ ಒಂದು ತ್ರಿಪದಿಗಳನ್ನು ನಾವು ಕಾಣ್ತೀವಿ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಅಂತಹ ಒಂದು ಬುದ್ಧಿಮಾತಿನ ತ್ರಿಪದಿಗಳನ್ನು ನೋಡ್ತಾ ಹೋದರೆ, ಅತ್ತೆ ಮಾವ ಗಂಜಿ ಸುತ್ತೇಳು ನೆರೆಗಂಜಿ ಮತ್ತ ನಲ್ಲಾನ ದನಿಗಂಜಿ ನಡೆದಾರ ಎಂಥ ಉತ್ತಮರ ಮಗಳಂದ. ಇಂದಿಗೂ ಪ್ರಸ್ತುತವಾಗಿರ್ತಕ್ಕಂತಹ ಈ ಕೌಟುಂಬಿಕ ಜೀವನದಲ್ಲಿ, ಸಾಂಸಾರಿಕ ಜೀವನದಲ್ಲಿ ನಡೆನುಡಿಯನ್ನು ಹೇಗೆ ಕಲಿಬೇಕು ಅನ್ನೋದು ಬಹಳ ಮುಖ್ಯವಾಗಿ ತೋರ್ತಕ್ಕಂತಹ ಈ ಜನಪದ ಗೀತೆಗಳಲ್ಲೂ ಸಾಹಿತ್ಯ ಪ್ರಕಾರಗಳಲ್ಲಿ ಅತ್ಯಂತ ಉತ್ತಮವಾದದ್ದು ಅಂತ ಕೂಡ ಹೇಳಬಹುದು. ನಾವಿವಾಗ ಇದನ್ನೆಲ್ಲ ಕೇಳಿದಾಗ ಹೌದಾ, ಇದೆಲ್ಲ ಸರಿನಾ, ಇದು ಏನು ಹೀಗೆಲ್ಲ ಬರೆದಿದ್ದಾರೆ ಅಂತ ನಮ್ಗೆ ಅನ್ನಿಸ್ಬಹುದು. ಆದರೆ ಒಂದು ಸಂಸಾರವನ್ನು ಉಳಿಸ್ಕೊಳ್ಬೇಕು ಅಂತ ಅಂದರೆ ಹೊರಗಿಂದ ಬಂದಂತಹ ಹೆಣ್ಣುಮಗಳು ಅದನ್ನು ತಾಳಿಕೆ ಬಾಳಿಕೆಯಲ್ಲಿ ನಡೆಸ್ಕೊಂಡು ಹೋಗಬೇಕಾದ್ರೆ ಇದು ಬಹಳ ಮುಖ್ಯವಾದಂಥದ್ದು. ಅತ್ತೆ ಮಾವ ಗಂಜಿ ಸುತ್ತೇಳು ಲೋಕ ಗಂಜಿ ಮತ್ತ ನಲ್ಲಾನ ಧನಿಗಂಜಿ ನಡೆದಾರ ಎಂಥ ಉತ್ತಮರ ಮಗಳಂದ. ಈಗಲೂ ಕೂಡ ಅದಿದ್ದದ್ದೇ. ಎಲ್ಲವನ್ನು ಸಹಿಸಿ ನಡೆದಾಗ ಮಾತ್ರ ಒಬ್ಬ ಯಾರ ಮಗಳಪ್ಪ ಇವಳು, ಎಷ್ಟು ಒಳ್ಳೆ ಮಗಳು ಅಂತ ಹೇಳಿ ಹೇಳುವಂಥದ್ದು ಅಲ್ವಾ.